ಬಯಲಾಯಿತು H ಒನ್ ಬಿ ವೀಸಾ ಅಸಲಿ ಉದ್ದೇಶ. ವಿದೇಶಿ ಕಾರ್ಮಿಕರನ್ನ ಬಳಸಿ ಬಿಸಾಡಲಿದೆ ಅಮೆರಿಕ. ವಿದೇಶಿ ಕಾರ್ಮಿಕರ ಬಗ್ಗೆ ಸ್ಕಾಟ್ ಬೆಸೆಂಟ್ ಹೇಳಿದ್ದೇನು? Vijay Karnataka International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. H ಒನ್ ಬಿ ವೀಸಾ ಬಗ್ಗೆ ಟ್ರಂಪ್ ಆಡಳಿತ ದಿನಕ್ಕೊಂದು ಹೇಳಿಕೆ ನೀಡುತ್ತಿದೆ. H ಒನ್ ಬಿ ವೀಸಾ ಕುರಿತು ಟ್ರಂಪ್ ಆಡಳಿತದ ನಾಯಕರಲ್ಲಿ ಸಾಕಷ್ಟು ಗೊಂದಲಗಳಿದ್ದಂತೆ ಕಂಡು ಬರುತ್ತಿದೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆ ನೀಡುತ್ತಿದ್ದು, ಯಾರು ಸ್ಪಷ್ಟವಾದಂತಹ ಅಭಿಪ್ರಾಯಗಳನ್ನ ಹೊರಹಾಕುತ್ತಿಲ್ಲ. ನಿನ್ನೆಯಷ್ಟೇ H-1B ವೀಸಾದಾರರು ಅಮೆರಿಕಕ್ಕೆ ಅತ್ಯಗತ್ಯ ಎಂದಿದ್ದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿದೇಶಿ ಕೌಶಲ್ಯದ ಮಹತ್ವ ನಮಗೆ ತಿಳಿದಿದೆ ಎಂದು ಹೇಳಿದ್ದರು. ಆದರೆ ಈಗ ಅಮೆರಿಕದ ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ರವರು H-1B ವೀಸಾದ ಬಗ್ಗೆ ತಮ್ಮದೇ ಆದ ಮತ್ತು ಅಷ್ಟೇ ಭಿನ್ನವಾದ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಹೊಸ H-1B ವೀಸಾ ನೀತಿಯು ವಿದೇಶಿ ಕಾರ್ಮಿಕರ ಮೇಲೆ ದೀರ್ಘಕಾಲೀನ ಅವಲಂಬನೆಗಿಂತ ಉನ್ನತ ಕೌಶಲ್ಯದ ಉದ್ಯೋಗಿಗಳಿಗಾಗಿ ಅಮೆರಿಕನ್ನರಿಗೆ ತರಬೇತಿ ನೀಡಲು ತಾತ್ಕಾಲಿಕವಾಗಿ ಅಮೆರಿಕಕ್ಕೆ ಕೌಶಲ್ಯಪೂರ್ಣ ವಿದೇಶಿ ಕಾರ್ಮಿಕರನ್ನ ಕರೆತರುವುದಾಗಿದೆ ಎಂದು ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ಹೇಳಿದ್ದಾರೆ. ಟ್ರಂಪ್ ಆಡಳಿತದ ಆಕ್ರಮಣಕಾರಿ ವಲಸೆ ಸುಧಾರಣೆಗಳಿಗೆ ವಿರುದ್ಧವಾಗಿದೆ ಮತ್ತು ಹಲವು ಕ್ಷೇತ್ರಗಳಿಗೆ ವಿದೇಶಿ ಪ್ರತಿಭೆಗಳನ್ನ ತರಬೇಕಾಗಿದೆ ಎಂದು ಸ್ಕಾಟ್ ಬೆಸೆಂಟ್ ಕೂಡ ಒಪ್ಪಿಕೊಂಡಿದ್ದಾರೆ. H-1B ವೀಸಾಗಳಿಗೆ ಟ್ರಂಪ್ ರವರ ಹೊಸ ವಿಧಾನವನ್ನ ಅಮೆರಿಕದ ಉತ್ಪಾದನೆಯನ್ನ ಪುನರ್ಸ್ಥಾಪಿಸಲು ಉದ್ದೇಶಿಸಿರುವ ಜ್ಞಾನ ವರ್ಗಾವಣೆಯ ಪ್ರಯತ್ನ ಎಂದು ಬಣ್ಣಿಸಿರುವ ಸ್ಕಾಟ್ ಬೆಸೆಂಟ್, ದಶಕಗಳ ಹೊರಗುತ್ತಿಗೆ ನಂತರ ಯುಎಸ್ ಉತ್ಪಾದನಾ ವಲಯವನ್ನ ಪುನರ್ ನಿರ್ಮಿಸಲು ನಾವು H-1B ವೀಸಾ ಹೊಸ ವಿಧಾನವನ್ನು ಬಳಸಿಕೊಳ್ಳುತ್ತೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಅಮೆರಿಕನ್ನರ ತರಬೇತಿಗಾಗಿ ವಿದೇಶಿ ಕೌಶಲ್ಯ ಬಳಕೆ, ತರಬೇತಿ ನೀಡಿ ಮನೆಗೆ ಹೊರಡಿ ಎಂದ ಸ್ಕಾಟ್ ಬೆಸೆಂಟ್. ಎರಡು ಮೂರು ದಶಕಗಳಿಂದ ನಾವು ನಿಖರ ಉತ್ಪಾದನಾ ಕೆಲಸಗಳನ್ನ ಕಡಲಾಚೆಗೆ ಸಾಗಿಸಿಲ್ಲ. ನಾವು ಸೆಮಿಕಂಡಕ್ಟರ್ ಉದ್ಯಮವನ್ನ ಮತ್ತೆ ಅಮೆರಿಕಕ್ಕೆ ತರಲು ಬಯಸುತ್ತೇವೆ. ಅರಿಜೋನಾದಲ್ಲಿ ದೊಡ್ಡ ಸೌಲಭ್ಯಗಳನ್ನು ಸ್ಥಾಪಿಸಲು ಟ್ರಂಪ್ ಆಡಳಿತ ಯೋಜನೆಗಳನ್ನು ರೂಪಿಸುತ್ತಿದೆ. ಆದ್ದರಿಂದ ಅಮೆರಿಕದ ಕಾರ್ಮಿಕರಿಗೆ ತರಬೇತಿ ನೀಡಲು ಮೂರು, ಐದು ಅಥವಾ ಏಳು ವರ್ಷಗಳ ಅನುಭವ ಹೊಂದಿರುವ ಕೌಶಲ್ಯಪೂರ್ಣ ವಿದೇಶಿ ಕಾರ್ಮಿಕರನ್ನ ಕರೆತರುವುದು ನಮ್ಮ ಅಧ್ಯಕ್ಷರ ದೂರದೃಷ್ಟಿಯಾಗಿದೆ. ಒಂದು ಬಾರಿ ವಿದೇಶಿ ಕಾರ್ಮಿಕರನ್ನ ಅಮೆರಿಕನ್ ಕಾರ್ಮಿಕರಿಗೆ ತರಬೇತಿ ನೀಡಿದ ಬಳಿಕ ಅವರು ತಮ್ಮ ಸ್ವಂತ ದೇಶಗಳಿಗೆ ಮರಳಿ ಹೋಗಬಹುದು. ಇದು ನಮ್ಮ H-1B ವೀಸಾ ವಿತರಣೆಯ ನಿಯಮವಾಗಿದೆ ಎಂದು ಸ್ಕಾಟ್ ಬೆಸೆಂಟ್ ಸ್ಪಷ್ಟಪಡಿಸಿದ್ದಾರೆ. ವಿದೇಶಿ ಕಾರ್ಮಿಕರು ಅಮೆರಿಕನ್ನರ ಉದ್ಯೋಗ ಕಸಿದುಕೊಳ್ಳುತ್ತಿರುವವರ ಬಗ್ಗೆ ಸ್ಕಾಟ್ ಬೆಸೆಂಟ್ ಕಳವಳ ವ್ಯಕ್ತಪಡಿಸಿದ್ದಾದರೂ ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಕಷ್ಟ ಎಂದು ಒಪ್ಪಿಕೊಂಡಿದ್ದಾರೆ. ಅಮೆರಿಕಕ್ಕೆ ವಿದೇಶಿ ಕೌಶಲ್ಯದ ಅಗತ್ಯವಿದೆ ಎಂಬ ಡೊನಾಲ್ಡ್ ಟ್ರಂಪ್ ರವರ ಹೇಳಿಕೆಗೆ ಸಹಮತಿ ಸೂಚಿಸಿರುವ ಯುಎಸ್ ಖಜಾನೆ ಕಾರ್ಯದರ್ಶಿ, ವಿದೇಶಿ ಕಾರ್ಮಿಕರಿಂದ ಅಮೆರಿಕನ್ ಕಾರ್ಮಿಕರು ತರಬೇತಿ ಪಡೆದ ಬಳಿಕ ಈ ಸಮಸ್ಯೆ ತಾನಾಗಿಯೇ ನಿವಾರಣೆಯಾಗುತ್ತದೆ ಎಂದು ಸೂಚ್ಯವಾಗಿ ಹೇಳಿದ್ದಾರೆ.
H ಒನ್ ಬಿ ವೀಸಾ ಕಾರ್ಯಕ್ರಮಕ್ಕೆ ಟ್ರಂಪ್ ತಂದ ಹೊಸ ವಿಧಾನವು ನಿರ್ಣಾಯಕ ಕೈಗಾರಿಕೆಗಳನ್ನು ವಾಪಸ್ ಕಳುಹಿಸಲು ಮತ್ತು ಆಮದುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ರಿಪಬ್ಲಿಕನ್ ಅಧ್ಯಕ್ಷರ ವಿಶಾಲ ಒತ್ತಡವನ್ನ ಪ್ರತಿಬಿಂಬಿಸುತ್ತದೆ ಎಂದು ಸ್ಕಾಟ್ ಬೆಸೆಂಟ್ ವಿವರಿಸಿದ್ದಾರೆ. ಅಮೆರಿಕನ್ನರಿಗೆ ಸುಂಕ ಲಾಭಾಂಶದ ಲಾಲಿಪಾಪ್, ಯುಎಸ್ ವ್ಯಾಪಾರ ನೀತಿಯ ಪ್ರಯೋಜನ ಯಾರಿಗೆ? ಇದೇ ವೇಳೆ ಟ್ರಂಪ್ ಆಡಳಿತದ ಆರ್ಥಿಕ ಕಾರ್ಯಸೂಚಿಯ ಬಗ್ಗೆ ಮಾತನಾಡಿರುವ ಸ್ಕಾಟ್ ಬೆಸೆಂಟ್, ಒಂದು ಲಕ್ಷ ಅಮೆರಿಕನ್ ಡಾಲರ್ಗಿಂತ ಕಡಿಮೆ ಆದಾಯ ಗಳಿಸುವ ಕುಟುಂಬಗಳಿಗೆ ಸುಂಕದ ಲಾಭಾಂಶ ಹಂಚುವ ನಿರ್ಧಾರವನ್ನ ಸ್ವಾಗತಿಸಿದರು. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಜಾಗತಿಕ ಸುಂಕ ಸಮರದಿಂದ ಗಳಿಸಿದ ಲಾಭಾಂಶವನ್ನ ಅಮೆರಿಕನ್ನರಿಗೆ ಹಂಚಲು ಬಯಸಿದ್ದಾರೆ. ಶ್ರೀಮಂತರನ್ನು ಹೊರತುಪಡಿಸಿ ಪ್ರತಿಯೊಬ್ಬ ಅಮೆರಿಕನ್ ಕನಿಷ್ಠ ಎರಡು ಸಾವಿರ ಅಮೆರಿಕನ್ ಡಾಲರ್ ಪಡೆಯಲಿದ್ದಾನೆ ಎಂದು ಯುಎಸ್ ಖಜಾನೆ ಕಾರ್ಯದರ್ಶಿ ತಿಳಿಸಿದರು. ಅಮೆರಿಕನ್ ಕುಟುಂಬಗಳು ಬಲವಾದ ವ್ಯಾಪಾರ ನೀತಿಯ ಪ್ರಯೋಜನಗಳನ್ನ ಪಡೆಯಬೇಕು ಎಂಬುದು ಡೊನಾಲ್ಡ್ ಟ್ರಂಪ್ ರವರ ನಿಲುವಾಗಿದೆ. ಸಮಾನಾಂತರ ಸಮೃದ್ಧಿ ಟ್ರಂಪ್ ರವರ ಆಡಳಿತದ ದೃಷ್ಟಿಕೋನವಾಗಿದೆ. ಅಮೆರಿಕದಲ್ಲಿ ಈಗ ವಾಲ್ ಸ್ಟ್ರೀಟ್ ಮತ್ತು ಮೇನ್ ಸ್ಟ್ರೀಟ್ ಒಟ್ಟಿಗೆ ಬೆಳೆಯುತ್ತಿವೆ. ಇದು ಮಾರುಕಟ್ಟೆಯನ್ನ ಆಳವಾಗಿ, ದೃಢವಾಗಿ ಮತ್ತು ಸ್ಥಿರವಾಗಿಸುವುದರ ಜೊತೆಗೆ ಅವಲಂಬಿತವಾಗಿದೆ ಎಂದು ಸ್ಕಾಟ್ ಬೆಸೆಂಟ್ ಹೇಳಿದ್ದಾರೆ. H ಒನ್ ಬಿ ವೀಸಾ ಬಗ್ಗೆ ಟ್ರಂಪ್ ಅಚ್ಚರಿಯ ಹೇಳಿಕೆ. ವಿದೇಶಿ ಕೌಶಲ್ಯ ಅನಿವಾರ್ಯ ಎಂದ ಯುಎಸ್ ಅಧ್ಯಕ್ಷ. ಫಾಕ್ಸ್ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಅಮೆರಿಕದ ಅಧ್ಯಕ್ಷ Donald Trump H one B visa ನಿಯಮವನ್ನ ಸಡಿಲಗೊಳಿಸುವ ಮುನ್ಸೂಚನೆ ನೀಡಿದ್ದರು. ಅಮೆರಿಕಕ್ಕೆ ವಿದೇಶಿ ಕೌಶಲ್ಯದ ಅಗತ್ಯತೆಯನ್ನ ಒತ್ತಿ ಹೇಳಿದ್ದ ಡೊನಾಲ್ಡ್ ಟ್ರಂಪ್, ಅಮೆರಿಕನ್ ಕಾರ್ಮಿಕರು ಉದ್ಯಮ ಕೌಶಲ್ಯವನ್ನ ಬೆಳೆಸಿಕೊಳ್ಳುವವರೆಗೂ ನಮಗೆ ವಿದೇಶಿ ಕಾರ್ಮಿಕರ ಅಗತ್ಯವಿದೆ ಎಂದು ಹೇಳಿದ್ದರು. ಅಮೆರಿಕದ ಉದ್ಯೋಗ ವಲಯ ವಿದೇಶಿ ಕಾರ್ಮಿಕರಲ್ಲದೆ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ ಎಂಬ ಡೊನಾಲ್ಡ್ ಟ್ರಂಪ್ ಹೇಳಿಕೆ ಜಗತ್ತಿನಾದ್ಯಂತ ಭಾರಿ ಸಂಚಲನ ಸೃಷ್ಟಿಸಿತ್ತು. ಕೌಶಲ್ಯಪೂರ್ಣ ವಲಸೆ ಕಾರ್ಮಿಕರ ಮೌಲ್ಯವನ್ನು ಒಪ್ಪಿಕೊಂಡಿರುವ ಡೊನಾಲ್ಡ್ ಟ್ರಂಪ್, ತರಬೇತಿ ಇಲ್ಲದೆ ಉತ್ಪಾದನೆ ಮತ್ತು ರಕ್ಷಣೆಯಂತಹ ಸಂಕೀರ್ಣ ಪಾತ್ರಗಳಿಗೆ ಅಮೆರಿಕವು ದೀರ್ಘಕಾಲೀನ ನಿರುದ್ಯೋಗಿ ಅಮೆರಿಕನ್ನರನ್ನ ಮರುಬಳಕೆ ಮಾಡಲು ಸಾಧ್ಯವಿಲ್ಲ ಎಂದು ಘೋಷಿಸಿದ್ದಾರೆ. ಅಮೆರಿಕದ ಕಾರ್ಮಿಕರಿಗೆ ವೇತನ ಹೆಚ್ಚಿಸುವ ಬೇಡಿಕೆಯ ಬೆಂಬಲವಿದೆಯಾದರೂ ಅಮೆರಿಕ ತನ್ನ ಕೈಗಾರಿಕಾ ಮತ್ತು ತಾಂತ್ರಿಕ ಶ್ರೇಷ್ಠತೆಯನ್ನು ಕಾಪಾಡಿಕೊಳ್ಳಲು ವಿದೇಶಿ ಕಾರ್ಮಿಕರ ಮೇಲೆ ಅವಲಂಬಿತವಾಗಿದೆ ಎಂಬ ಸತ್ಯವನ್ನ ಅಲ್ಲಗೆಳೆಯುವುದಿಲ್ಲ ಎಂದು ಡೊನಾಲ್ಡ್ ಟ್ರಂಪ್ ನೇರವಾಗಿ ಹೇಳಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.